ತಪ್ಪು ಮಾಡಿದ್ದವರನ್ನ ಬಹಿಷ್ಕರಿಸ್ತಾ ಇತ್ತು. ನನ್ನ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ನನ್ನ ಪೋಷಕರು ಹೇಳ್ತಾ ಇದ್ರು, ಆ ಮನೆ ಹತ್ರ ಹೋಗಬೇಡ ಅಂತ. ಸಮಾಜ ಬರೀ ಶ್ರೀಮಂತಿಕೆ ಮತ್ತೆ ಅಧಿಕಾರವನ್ನ ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೇವೆ. ಪ್ರಾಮಾಣಿಕರ ಬಗ್ಗೆ ಮಾತಾಡಿದ್ರೆ ಬಡಿಯ ಅವನು ಹುಚ್ಚ, ಅವನು ತಿನ್ನಲ್ಲ, ಇನ್ನೊಬ್ಬನಿಗೂ ತಿನ್ನಕ್ಕೆ ಬಿಡಲ್ಲ ಅನ್ನುವ ಮಾತು ಸರ್ವಸಾಧಾರಣವಾದದ್ದು. ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದ್ರೆ ಏಟ್ ತಿಂದದ್ದು ನೆನಪಿದೆ. ಶಾಲೆಗೆ ಹೋದಾಗ ನೀತಿ ಪಾಠ ಅಂತ, ಮಾರಲ್ ಸೈನ್ಸ್ ಅನ್ನೋ ಒಂದು ಸಬ್ಜೆಕ್ಟ್ ಇತ್ತು ನಮಗೆ. ಅದು ನನ್ನ ಪೋಷಕರು ಹೇಳಿದ್ದನ್ನು ಒತ್ತಿ ಒತ್ತಿ ಹೇಳ್ತಾ ಇತ್ತು. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನೋ ಒಂದು ಗುಣ ಇರಬೇಕು, an ambition, an ambition to become somebody big, an ambition to become somebody rich. Legitimately earned wealth is no product of sin. ಹಿಂದೆ ತಪ್ಪು ಮಾಡಿದ್ದವರನ್ನ ಶಿಕ್ಷಿಸ್ತಾ ಇತ್ತು ಸಮಾಜ. ಆದ್ರೆ ಇವತ್ತೇನ್ ಮಾಡ್ತಾ ಇದೆ? ಜೈಲಿಗೆ ಹೋಗಿ ಜಾಮೀನು ತಗೊಂಡು ಬರುವಂತಹ ವ್ಯಕ್ತಿಗಳಿಗೆ ಹಾರ ಹಾಕಕ್ಕೆ ಏರ್ಪೋರ್ಟಿಗೆ ಹೋಗ್ತೇವೆ ನಾವು.
ಬೆಂಗಳೂರು ಸಿಲಿಕಾನ್ ವ್ಯಾಲಿ, ಇದೊಂದು garden city, Bengaluru education city, Bengaluru fastest growing city ಅಂತೆಲ್ಲ ಖ್ಯಾತಿ ಗಳಿಸಿದೆ. ಅದ್ಯಾಕೋ ಇತ್ತೀಚಿನ ವರ್ಷಗಳಲ್ಲಿ ಬೆಂಗಳೂರು ಒಂದು ಕ್ರೈಮ್ ಸಿಟಿ ಆಗ್ತಾ ಇದೆ. ಇದಕ್ಕೆ ಹಲವಾರು ಕಾರಣಗಳಿದೆ. ಅದರಲ್ಲಿ ಮಾದಕ ವಸ್ತುಗಳ ಸೇವನೆ ಆ ಒಂದು ಕಾರಣವೂ ಕೂಡ ಅಪರಾಧ ಪ್ರಕರಣಗಳು ಹೆಚ್ಚಾಗಲು ಕಾರಣವಾಗಿದೆ. ಮಾದಕ ವಸ್ತುಗಳ ಸೇವನೆ ಮತ್ತು ಅದರ ದುಷ್ಪರಿಣಾಮಗಳು, ಇದರ ಬಗ್ಗೆ ಕಾನೂನು ಅರಿವು ಕಾರ್ಯಕ್ರಮವನ್ನ ಬೆಂಗಳೂರಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ವೈಟ್ ಫೀಲ್ಡ್ ವಕೀಲರ ಸಂಘದ ವತಿಯಿಂದ ಇಮ್ಮಡಿಹಳ್ಳಿಯಲ್ಲಿ ಸರ್ಕಾರಿ ಪಾಲಿಟೆಕ್ ಆವರಣದಲ್ಲಿ ಕಾನೂನು ಅರಿವು ಕಾರ್ಯಕ್ರಮ, ಅಂದ್ರೆ ಮಾದಕ ವಸ್ತುಗಳ ಸೇವನೆ ಮತ್ತು ಅದರ ದುಷ್ಪರಿಣಾಮಗಳ ಬಗ್ಗೆ ಈ ಒಂದು ಕಾನೂನು ಅರಿವು ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಇದಕ್ಕೆ ದೇಶದಲ್ಲಿ ಭ್ರಷ್ಟರ ಪಾಲಿನ ಸಿಂಹ ಸ್ವಪ್ನರಾಗಿದ್ದಂತಹ ನಿವೃತ್ತ ಲೋಕಾಯುಕ್ತ ನ್ಯಾಯಾಧೀಶರಾಗಿರುವಂತಹ ಸಂತೋಷ್ ಹೆಗಡೆಯವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವೈಟ್ ಫೀಲ್ಡ್ ವಕೀಲರ ಸಂಘದ ಅಧ್ಯಕ್ಷರಾಗಿರುವಂತಹ HK Praveen Kumar ಅವರು ಅಧ್ಯಕ್ಷತೆಯನ್ನ ವಹಿಸಿದ್ದರು. ಪಾಲಿಟೆಕ್ನ ಪ್ರಾಂಶುಪಾಲರಾದಂತಹ ಗಾಯತ್ರಿರವರು, ಹೈಕೋರ್ಟ್ ವಕೀಲರಾದಂತಹ ದಿಲೀಪ್ ರವರು, ಬೆಂಗಳೂರು ವಕೀಲರ ಸಂಘದ ಜಂಟಿ ಕಾರ್ಯದರ್ಶಿಯಾದಂತಹ ಶಶಿಕುಮಾರ್ ಹಾಗೂ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮಕ್ಕೂ ಮುನ್ನ ಗಿಡವನ್ನ ನೆಟ್ಟು ದೀಪ ಬೆಳಗುವ ಮೂಲಕ ಗಣ್ಯರು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಭ್ರಷ್ಟರ ಪಾಲಿನ ಸಿಂಹ ಸ್ವಪ್ನ ನಿವೃತ್ತ ಲೋಕಾಯುಕ್ತ ನ್ಯಾಯಾಧೀಶರಾದಂತಹ ಸಂತೋಷ್ ಹೆಗಡೆರವರು ಈ ಹಿಂದೆ ನಮ್ಮ ಸಮಾಜದಲ್ಲಿ ಅಪರಾಧಗಳನ್ನ ಮಾಡಿದಂತಹವರಿಗೆ ಸಾಮಾಜಿಕ ಬಹಿಷ್ಕಾರವನ್ನ ಹಾಕ್ಲಾಗ್ತಾ ಇತ್ತು. ಆದ್ರೆ ಇವತ್ತು ಹಿನ್ನೆಲೆ ಉಳ್ಳಂತವರನ್ನ ಮೆರೆಸ್ತೇವೆ ಅಂತೇಳಿ ವಿಷಾದವನ್ನ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮಾದಕ ವಸ್ತುಗಳು ಮತ್ತು ಅದರ ದುಷ್ಪರಿಣಾಮಗಳ ಕುರಿತು ವಿವರವಾದಂತಹ ಚರ್ಚೆಗಳನ್ನು ನಡೆಸಿದರು ಮತ್ತು ನೆರೆದಿದ್ದ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದಂತಹ ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಹೌದು, ವೈಟ್ ಫೀಲ್ಡ್ನ ವಕೀಲರ ಸಂಘ ಹಾಗೆಯೇ ಸರ್ಕಾರಿ ಪಾಲಿಟೆಕ್ನಿಕ್ನ ಜಂಟಿ ಸಂಯೋಜಕತ್ವದಲ್ಲಿ ಕಾನೂನು ಅರಿವು ಕಾರ್ಯಕ್ರಮವನ್ನ ಮಾದಕ ವಸ್ತುಗಳ ಮಾರಾಟ, ಬಳಕೆ ಮತ್ತು ಅದರ ದುಷ್ಪರಿಣಾಮ ಕುರಿತು ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಪ್ರಮುಖ ಭಾಷಣಕಾರರಾಗಿ ನಿವೃತ್ತ ಲೋಕಾಯುಕ್ತ ನ್ಯಾಯಮೂರ್ತಿಗಳಾದಂತಹ ಸಂತೋಷ್ ಹೆಗಡೆರವರು ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ನಾನು ನನ್ನದೇ ಆದ ಕೆಲವು ವಿಚಾರಗಳನ್ನು ನಿಮ್ಮ ಮುಂದೆ ಇಡಬಯಸ್ತೇನೆ. ನಾನು ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ. ಆದರೆ ಕರ್ನಾಟಕ ಲೋಕಾಯುಕ್ತಕ್ಕೆ ಬರುವವರೆಗೆ ನಾನೊಬ್ಬ ಕೂಪಮಂಡೂಕನಾಗಿದ್ದೆ. ಸಮಾಜದಲ್ಲಿ ಆಗೋಗುವಂತಹ ಅನ್ಯಾಯದ ಬಗ್ಗೆ ನನಗೆ ಜಾಸ್ತಿ ಅರಿವಿರಲಿಲ್ಲ. ಲೋಕಾಯುಕ್ತಕ್ಕೆ ಬಂದ ನಂತರ ಬಹಳಷ್ಟು ಅನ್ಯಾಯವನ್ನು ಕಂಡೆ. ಅದು ಕೂಡ ಸಂವಿಧಾನದಲ್ಲಿ ಜನರ ಸೇವೆಗೆ ಸೃಷ್ಟಿ ಮಾಡಿದಂತಹ ಸಂಸ್ಥೆಗಳಿಂದ. ಅದರ ಹೆಸರು ಆಡಳಿತ. ನಾನೊಬ್ಬ ರಾಜಕಾರಣಿ ಅಲ್ಲ, ಯಾವ ರಾಜಕೀಯ ಪಕ್ಷಕ್ಕೂ ಸೇರಿದವನಲ್ಲ. ನನ್ನ ಗಣಿ ವರದಿಯಲ್ಲಿ 3 ಜನ ಮುಖ್ಯಮಂತ್ರಿಗಳ ಹೆಸರಿದೆ. ಕಾಂಗ್ರೆಸ್ನವರು, JDS ಅವರು, BJPಯವರು. 8 ಜನ ಮಂತ್ರಿಗಳ ಹೆಸರಿದೆ. ಸುಮಾರು 16 MLA, MLCಗಳ ಹೆಸರಿದೆ. 150ಕ್ಕೂ ಜಾಸ್ತಿ IAS, IPS ಅಧಿಕಾರಿಗಳ ಹೆಸರಿದೆ. ಆದ್ದರಿಂದ ನಾನು ಅಲ್ಲಿಂದ ಆ ಸಂಸ್ಥೆಯಿಂದ ನನಗೆ ಬಂದಂಥ ಅನುಭವದ ಬಗ್ಗೆ ಕೆಲವು ವಿಚಾರವನ್ನು ತಿಳಿಸಬೇಕು. ಯಾಕೆಂದರೆ ಇವತ್ತು ಈ ಪರಿಸ್ಥಿತಿಗೆ ಕಾರಣ ವ್ಯಕ್ತಿಗಳಲ್ಲ. ನನ್ನ ಅನಿಸಿಕೆಯಲ್ಲಿ ಇದಕ್ಕೆ ಕಾರಣ ನಾವಿರುವಂಥ ಸಮಾಜ. ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ಒಳ್ಳೆ ಕೆಲಸ ಮಾಡಿದ್ದವರನ್ನು ಪುರಸ್ಕರಿಸ್ತಾ ಇತ್ತು, ತಪ್ಪು ಮಾಡಿದ್ದವರನ್ನು ಬಹಿಷ್ಕರಿಸ್ತಾ ಇತ್ತು. ಉದಾಹರಣೆಗೆ, ನನ್ನ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ನನ್ನ ಪೋಷಕರು ಹೇಳ್ತಾ ಇದ್ರು, ಆ ಮನೆ ಹತ್ತಿರ ಹೋಗಬೇಡ ಅಂತ. ಅದೊಂದು ಸಾಮಾಜಿಕ ಶಿಕ್ಷೆ ಆಗಿತ್ತು, ಅದು ಕೋರ್ಟಿನ ಶಿಕ್ಷೆ ಅಲ್ಲ. ಆ ಶಿಕ್ಷೆ ತಪ್ಪು ಮಾಡಿದ್ದವನಿಗೆ ಮಾತ್ರ ಅಲ್ಲ, ಆತನ ಕುಟುಂಬಕ್ಕೂ ಆಗ್ತಾ ಇತ್ತು. ಆದ್ದರಿಂದ ತಪ್ಪು ಮಾಡುವವರು ಭಾಳ ಹೆದರ್ತಾ ಇದ್ರು. ಅವರ ಸಂಖ್ಯೆ ಅಂದು ಭಾಳ ಕಮ್ಮಿ ಆಗಿತ್ತು. ಆದರೆ ಇವತ್ತೇನಾಗಿದೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೇವೆ. ಪ್ರಾಮಾಣಿಕರಿಗೆ ಯಾವುದೇ ಬೆಲೆ ಇಲ್ಲ. ಶ್ರೀಮಂತನಾದರೆ ಅವನಿಗೊಂದು ಸಲಾಂ, ದೊಡ್ಡ ಹುದ್ದೆಯಲ್ಲಿದ್ದರೆ ಅವನಿಗೊಂದು ಸಲಾಂ. ಪ್ರಾಮಾಣಿಕರ ಬಗ್ಗೆ ಮಾತಾಡಿದರೆ ಬಡಿಯೇ ಅವನು ಹುಚ್ಚ, ಅವನು ತಿನ್ನಲ್ಲ, ಇನ್ನೊಬ್ಬನಿಗೂ ತಿನ್ನಕ್ಕೆ ಬಿಡಲ್ಲ ಅನ್ನುವ ಮಾತು ಸರ್ವಸಾಧಾರಣವಾದದ್ದು. ಇಂತಹ ಸಮಾಜದಲ್ಲಿ ಇದಕ್ಕೆ ಬಹಳ ಕಷ್ಟ. ಇವತ್ತು ಪೋಷಕರು ಕೂಡ ನನ್ನ ಮಕ್ಕಳು ರಾಜಕೀಯಕ್ಕೆ ಸೇರಬೇಕು, ಮಂತ್ರಿ ಆಗಬೇಕು ಅನ್ನುವ ಭಾವನೆ ಇಟ್ಕೊಂಡಿದ್ದಾರೆ. ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ನೀನು ಡಾಕ್ಟರ್ ಆಗಬೇಕು, ನೀನು ಇಂಜಿನಿಯರ್ ಆಗಬೇಕಂತ. ಇವತ್ತು ಆ ಹುದ್ದೆಗೆ ಯಾವ ಬೆಲೆನೇ ಇಲ್ಲ. ಯಾಕಂದರೆ ಇದರಿಂದ ರಾಜಕೀಯದಿಂದ, ಆಡಳಿತೆಯಿಂದ ಬರುವಂತಹ ಸಂಭಾವನೆ ಆ ಹುದ್ದೆಯಿಂದ ಬರಲ್ಲ ಅನ್ನೋದು ಸಾರ್ವಜನಿಕರ ಒಂದು ವಿಚಾರ. ಬಂಧುಗಳೇ, ಈ ಸಮಾಜದ ಭಾವನೆಯನ್ನು ನೀವು ಬದಲಾಯಿಸದೇ ಇದ್ದರೆ ಮುಂದೆ ಸಮಾಜದಲ್ಲಿ ಕಂಟಕ ಬರ್ತದೆ. ಯಾಕಂದರೆ ಎಲ್ಲರಲ್ಲೂ ಒಂದು ಇದು ಹುಟ್ಟಿದೆ, ನಾನು ಶ್ರೀಮಂತನಾಗಬೇಕು, ನಾನು ಅತಿ ದೊಡ್ಡ ಹುದ್ದೆಗೆ ಹೋಗಬೇಕು. ಯಾವುದೇ ಒಂದು ತಪ್ಪಿಲ್ಲ. ಆದರೆ ಆ ಹುದ್ದೆಗೆ ಹೋಗುವಂಥವರು ಜನತಾ ಸೇವೆ ಮಾಡಬೇಕು ಹೊರತು ಜನರನ್ನು ಕೊಳ್ಳೆ ಹೊಡೆಯುವಂಥ ವ್ಯಕ್ತಿಗಳಾಗಬಾರದು. ಅದರ ಪ್ರಯತ್ನ ನೀವು ಮಾಡಬೇಕು. ಇವಾಗ ನಿಮಗೆ ನನ್ನ ಕೆಲವು ಅನುಭವಗಳನ್ನು ನಿಮ್ಮ ಮುಂದೆ ಇಡ್ತೇನೆ. ಇದು ಈ ರೀತಿ ಯಾಕೆ ಆಗ್ತಾ ಇದೆ ಸಮಾಜದ ಭಾವನೆಯಲ್ಲಿ ಅಂತ ನಾನು ನನ್ನಲ್ಲೇ ಯೋಚನೆ ಮಾಡಿದಾಗ ನನಗನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ. ಇದಕ್ಕೆ ಕಾರಣ ಏನು? ಇದಕ್ಕೆ ಕಾರಣ ಒಂದು ರೋಗ, ಅದರ ಹೆಸರು ದುರಾಸೆ. ಎಲ್ಲ ಮದ್ದಿಗೂ ಮದ್ದಿದೆ, ದುರಾಸೆಗೆ ಮದ್ದಿಲ್ಲ. ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದ್ರೆ ಏಟು ತಿಂದದ್ದು ನೆನಪಿದೆ. ಶಾಲೆಗೆ ಹೋದಾಗ ನೀತಿ ಪಾಠ ಅಂತ, ಮಾರಲ್ ಸೈನ್ಸ್ ಅನ್ನೋ ಒಂದು ಸಬ್ಜೆಕ್ಟ್ ಇತ್ತು ನಮಗೆ. ಅದು ನನ್ನ ಪೋಷಕರು ಹೇಳಿದ್ದನ್ನು ಒತ್ತಿ ಒತ್ತಿ ಹೇಳ್ತಾ ಇತ್ತು. ಇವತ್ತು ಪೋಷಕರು ಇಬ್ಬರು ಕೆಲಸ ಮಾಡುವವರು. ಕೆಲಸ ಅಂದರೆ ಒಂದು ರೋಗ. ದೊಡ್ಡ ಹುದ್ದೆಗೆ ಹೋಗಬೇಕು, ದೊಡ್ಡ ಪೋಸ್ಟಿಂಗ್ ಸಿಗಬೇಕು, ಅದಕ್ಕೆ ನಾನು ಅರ್ಹನಂತ ತೋರಿಸ್ಬೇಕಂತ ಮನೆಗೆ ತಲೆ ಆಫೀಸ್ ತಲೆನೋವು ತರ್ತಾರೆ, ಕಂಪ್ಯೂಟರಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ, ಕೆಲಸಕ್ಕೆ ಹೋಗದವರು ಸೀರಿಯಲ್ ನೋಡ್ತಾ ಇರ್ತಾರೆ ಟಿವಿಯಲ್ಲಿ, ಮಕ್ಕಳಿಗೊಂದು ಐಫೋನ್ ಕೊಟ್ಟಿರ್ತಾರೆ. ಐಫೋನ್ನಲ್ಲಿ ಒಳ್ಳೆಯ ವಿಚಾರ ಯಾವುದೂ ಇಲ್ಲ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಯಾವ ರೀತಿಯಲ್ಲಿ ಪೋಷಕರ ಮತ್ತು ಮಕ್ಕಳ ಸಂಬಂಧ ಇರ್ತದೆ ಇವತ್ತು ಅನ್ನೋದನ್ನು ಸ್ವಲ್ಪ ನೀವೇ ಯೋಚನೆ ಮಾಡಿ. ಎಷ್ಟು ಸಮಯ ನಿಮ್ಮ ಪೋಷಕರು ನಿಮ್ಮ ಜೊತೆ ಮಾತಾಡ್ತಾರೆ, ನಿಮ್ಮ ದಿನದ ಕರ್ತವ್ಯದ ಬಗ್ಗೆ ಎಷ್ಟೊಂದು ತಿಳ್ಕೊಳ್ಳುವ ಪ್ರಯತ್ನ ಮಾಡ್ತಾರೆ.
ಯಾವ ಶಾಲೆಯಲ್ಲಿ ಮಾರಲ್ ಸೈನ್ಸ್ ಅಂತ ಇದೆ ಇವತ್ತು? ಯಾರಿಗೆ ಬೇಕು ಮಾರಲ್ ಸೈನ್ಸ್? ಮಾರಲ್ ಸೈನ್ಸ್ ಅಲ್ಲಿ ಹಣ ಮಾಡೋಕ್ಕಾಗಲ್ಲ. ಹೌದು, ಇವತ್ತಿನ ವಿದ್ಯೆ ನನ್ನ ಕಾಲದ ವಿದ್ಯೆಗಿಂತ 10 ಪಟ್ಟು ಉತ್ತಮವಾದದ್ದು. ಆಟಮ್ ಬಾಂಬ್ ಹೆಂಗೆ ಮಾಡ್ಬೇಕಂತ ಕಲಿಸ್ತಾರೆ, ಹೆಂಗೆ ಬಳಸ್ಬೇಕಂತ ಕಲಿಸಲ್ಲ. ಆದರೆ ಒಂದು ವಿಚಾರ ನಾನು ನಿಮ್ಗೆ ತಿಳಿಸ ಬಯಸ್ತೇನೆ. ತೃಪ್ತಿ ಅಂದ್ರೆ ಒಂದು ಹಂತಕ್ಕೆ ಡಿಗ್ರಿ ಬಂತು, ಕೆಲಸ ಸಿಕ್ತು, ಇನ್ನೇನ್ ಬೇಡ, ಸನ್ಯಾಸಿ ಆಗ್ತೇನೆ ಅಂತಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನೋ ಒಂದು ಗುಣ ಇರಬೇಕು. An ambition, an ambition to become somebody big, an ambition to become somebody rich. Legitimately earned wealth is no product of sin. ಮಾಡಿ, ಕೋಟ್ಯಾಂತರ ರೂಪಾಯಿ ಮಾಡಿ, ಕಾನೂನು ಚೌಕಟ್ಟಿನಲ್ಲಿ. ಇನ್ನೊಬ್ಬನ ಜೇಬಿ ಕೈ ಹಾಕೆಲ್ಲ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕೆಲ್ಲ. ಅಂತ ಸಂಪತ್ತಿನಿಂದ ಎಂದೂ ಸಂತಸ ಬರಲ್ಲ, ರಾತ್ರಿ ನಿದ್ದೆ ಬರಲ್ಲ. ಯಾವಾಗ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವರು ಬರ್ತಾರೋ, ಯಾವಾಗ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ಬರ್ತಾರೋ, ಯಾವಾಗ ದರೋಡೆಕೋರರು ಬರ್ತಾರೋ, ನನ್ನ ಮನೆಯಲ್ಲಿ ಇಷ್ಟೊಂದು ಹಣ ಇದ್ರೆ ನನ್ನ ಮಕ್ಕಳು ಮುಂದೆ ಏನಾಗಬಹುದು ಅನ್ನೋ ಯೋಚನೆ ಇದ್ದೇ ಇರ್ತದೆ. ಮಲಗಬೇಕಾದ್ರೆ ಸ್ಲೀಪಿಂಗ್ ಪಿಲ್ಸ್ ತಗೊಳ್ಬೇಕಾಗ್ತದೆ. ಆ ಹಣವನ್ನು ಕೂಡ ಸುಲಭವಾಗಿ ಬಳಸಕ್ಕೆ ಸಾಧ್ಯವಿಲ್ಲ. ಕೆಲವು ತಿಂಗಳ ಹಿಂದೆ ಟಿವಿಯಲ್ಲಿ ಬರ್ತಾ ಇತ್ತು, ಒಬ್ಬ ಸಂಸದನ ಮನೆಯನ್ನ ದಾಳಿ ಮಾಡ್ತಾರೆ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್. 252 ಕೋಟಿ ರೂಪಾಯಿ ನಗದನ್ನ ಕಂತೆ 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 ಕಟ್ಟಿ ಕಬಾಟಲ್ಲಿ ಇಟ್ಟಿದ್ದನ್ನು ಸೀಸ್ ಮಾಡ್ತಾರೆ. ಮತ್ತು ಆ ಹಣ ಅವನಿಗೆ ಖುಲಾಸೆ ಆದರೂ ಕೂಡ ವಾಪಸ್ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಬಂಧುಗಳೇ, ಇಂತಹ ಘಟನೆಗಳು ಜಾಸ್ತಿ ಆಗ್ತಾ ಹೋಗ್ತದೆ. ಸಮಾಜದಲ್ಲಿ ಒಂದು ಪೈಪೋಟಿ ಶುರು ಆಗ್ತದೆ. ದೊಡ್ಡ ಹುದ್ದೆಗೆ ಹೋಗಿ, ಆದರೆ ದೊಡ್ಡ ಹುದ್ದೆಯನ್ನು ಖರೀದಿ ಮಾಡಬೇಡಿ. ಇವತ್ತು ನಾವು ಓದ್ತಾ ಇದ್ದೇವಲ್ಲ, ಯಾವ ಯಾವ ಹುದ್ದೆಗೆ ಎಷ್ಟೆಷ್ಟು ಹೋಗ್ತದೆ ಅಂತ. ಅಷ್ಟೊಂದು ಹಣ ಕೊಟ್ಟು ಹುದ್ದೆ ಖರೀದಿ ಮಾಡಿದ್ರೆ ಮತ್ತೆ ಆ ಸಂಬಳ ಸಾಲಲ್ಲ, ಬೇರೆ ದಾರಿ ಹುಡುಕ್ಬೇಕಾಗ್ತದೆ. ಆದ್ರೆ ಸಮಾಜದ ಭಾವನೆಯಿಂದ ಅಂತವರನ್ನ ಕೇಳಿದ್ರೆ, ಯಾಕ್ರಿ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ, ಏನ್ರಿ ನಾನು ಬಿಟ್ಟು ಬಂದಿದ್ದೇನೆ, ನಾನು ಕೊಟ್ಟು ಬಂದಿದ್ದೇನೆ ಅಂತ. ಸಮಾಜದ ಭಾವನೆ ಇನ್ನೊಂದು ವಿಚಾರ ಹೇಳ್ತೇನೆ. ಇವತ್ತು ಹಿಂದೆ ತಪ್ಪು ಮಾಡಿದ್ದವರನ್ನ ಶಿಕ್ಷಿಸ್ತಾ ಇತ್ತು ಸಮಾಜ, ಆದ್ರೆ ಇವತ್ತೇನ್ ಮಾಡ್ತಾ ಇದೆ? ಜೈಲಿಗೆ ಹೋಗಿ ಜಾಮೀನು ತಗೊಂಡು ಬರುವಂತಹ ವ್ಯಕ್ತಿಗಳಿಗೆ ಹಾರ ಹಾಕಕ್ಕೆ ಏರ್ಪೋರ್ಟಿಗೆ ಹೋಗ್ತೇವೆ ನಾವು.
ಎಂಥ ಒಂದು ಅಭ್ಯಾಸ! ಹಿಂದೆ ನನ್ನ ಕಾಲದಲ್ಲಿ ನಾನು ಹೇಳಿದೆ, ನನ್ನ ಪೋಷಕರು ಹೇಳ್ತಾ ಇದ್ರೆ ಮನೆ ಹತ್ರ ಹೋಗ್ಬೇಡ ಅಂತ. ಇವತ್ತೇನಾಗಿದೆ ನೋಡಿ ಭವಿಷ್ಯ.
ಮಾತು ಮಾತಿಗೂ ಸಂತೋಷ್ ಹೆಗಡೆಯವರು ಸಮಾಜದಲ್ಲಿನ ಅಂಕು ಡೊಂಕುಗಳ ಬಗ್ಗೆ ವಿಷಾದವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ನನ್ನಲ್ಲಿ ಒಂದಿಷ್ಟು ನ್ಯೂನ್ಯತೆ ಇರ್ತಾ ಇದ್ರೆ ಇಷ್ಟೊತ್ತು ನನ್ನ ಬಟ್ಟೆ ಬಿಚ್ಚಿ ದಾರಿಯಲ್ಲಿ ಇಳೀತಾ ಇದ್ರೆ. ನನಗೆ ಜೀವನದಲ್ಲಿ ಬಹಳಷ್ಟು ತೃಪ್ತಿ ಇದೆ, ಸಂತಸ ಇದೆ. ನೀವು ಅದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ನೋಡಿ. ಇದ್ದದ್ರಲ್ಲಿ ತೃಪ್ತಿ ಪಡೆಯುವಂತಹ ಒಂದು ಅಭ್ಯಾಸ ಇದು. ನನ್ನ ಪೋಷಕರು ನನ್ನಲ್ಲಿ ಹೇಳಿದ ಮಾತು. ಅವರು ಕೂಡ ಅದೇ ಮೌಲ್ಯಗಳನ್ನು ಅಳವಡಿಸಿದರು. ನನ್ನ ತಂದೆಯವರು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿದ್ದರು. ಅಲ್ಲಿ ರಾಜೀನಾಮೆ ಕೊಟ್ಟು ಬಂದವರು. ಅವರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಬೇಕಾಗಿತ್ತು. ಅವರನ್ನು ಸೂಪರ್ಸೀಡ್ ಮಾಡಿ, 3 ಜನರನ್ನು ಸೂಪರ್ಸೀಡ್ ಮಾಡಿ ಆಮೇಲೆ ಇನ್ನೊಬ್ಬರಿಗೆ ಕೊಟ್ಟರು. ಆವಾಗ 3 ಜನ ನ್ಯಾಯಾಧೀಶರು ರಿಸೈನ್ ಮಾಡಿಬಿಟ್ಟು ಬಂದರು. ಮತ್ತೆ ಚುನಾವಣೆಗೆ ನಿಂತು ಗೆದ್ದು ಲೋಕಸಭಾ ಸ್ಪೀಕರ್ ಆದರು. ಆದರೆ ಅವರು ಸಾಯುವಾಗ 2 ರೂಮಿನ ಮನೆ ಒಂದು ಚಿಕ್ಕ ಹಳ್ಳಿಯಲ್ಲಿ ನಿಟ್ಟೆ ಅನ್ನುವ ಗ್ರಾಮದಲ್ಲಿ ಇದ್ದರು. ನಮ್ಗೆ ಯಾವಾಗಲೂ ಹೇಳ್ತಾ ಇದ್ರು, ನಾನು ಹೋಗುವಾಗ ಏನು ಬಿಟ್ಟು ಹೋಗೋಕ್ಕೆ ನನ್ನಲ್ಲಿಲ್ಲ, ನಿಮಗೆ ನಿಮ್ಮಲ್ಲಿ ಜಗಳ ಆಡೋಕ್ಕೆ ಏನೂ ಇಲ್ಲ, ನೀವು ನಿಮ್ಮ ಭವಿಷ್ಯವನ್ನು ನೀವೇ ನೋಡ್ಕೊಳ್ಬೇಕು ಅಂತ. ಎಲ್ವರೆಗೆ ಅಂದರೆ ನಮ್ಗೆ ಹೇಳಿ, ನಾವು 6 ಜನ ಮಕ್ಕಳಿದ್ದೀವಿ, ಇವಾಗ ಒಬ್ಳಿಲ್ಲ. ನೀವು ದೊಡ್ಡವರಾದ್ಮೇಲೆ ಒಂದೇ ಮನೆಯಲ್ಲಿ ಇರಬಾರ್ದು, ಜೊತೆಯಲ್ಲಿ ಬಿಸ್ನೆಸ್ ಮಾಡಬಾರ್ದು, ಜೊತೆಯಲ್ಲಿ ಪ್ರಾಪರ್ಟಿ ತಗೊಳ್ಬಾರ್ದು ಅನ್ನುವ ಕಿವಿ ಮಾತನ್ನು ಪದೇ ಪದೇ ಹೇಳ್ತಾ ಇದ್ರು. ಅದನ್ನು ನಾವು ಕಡ್ಡಾಯವಾಗಿ ಪಾಲಿಸಿದ್ದೇವೆ. ಇಬ್ಬರು ಅಮೆರಿಕದಲ್ಲಿದ್ದಾರೆ, ಒಬ್ಬ ನಾರ್ತ್ ಅಮೆರಿಕ ಕ್ಯಾಲಿಫೋರ್ನಿಯಾ, ಇನ್ನೊಬ್ರು ಸದರ್ನ್ ಅಮೆರಿಕಾದಲ್ಲಿ ಹ್ಯೂಸ್ಟನ್ನಲ್ಲಿದ್ದಾಳೆ, ಇನ್ನೊಬ್ಳು ವಿಧವೆ ಬೆಂಗಳೂರು ಮಂಗಳೂರಲ್ಲಿ ಒಂದೇ ಫ್ಲ್ಯಾಟಲ್ಲಿ ಒಬ್ಬಳೇ ಇದ್ದಾಳೆ. 2 ಜನ ಗಂಡು ಮಕ್ಕಳು ಬೆಂಗಳೂರಲ್ಲಿ ಬೇರೆ ಬೇರೆ ಮನೆಯಲ್ಲಿದ್ದಾರೆ. ನಾನು ಬೆಂಗಳೂರಲ್ಲಿದ್ದೇನೆ, ಇನ್ನೊಬ್ಬ ಮಂಗಳೂರಲ್ಲಿದ್ದಾನೆ. ಖುಷಿಯಾಗಿದೆ, ನಮ್ಮ ರಕ್ತ ಸಂಬಂಧ ಬಹಳ ಚೆನ್ನಾಗಿದೆ. ಆದರೆ ಯಾವ ಒಂದು ಬಿಸ್ನೆಸ್ ರಿಲೇಷನ್ಶಿಪ್ ನಮ್ಮಲ್ಲಿಲ್ಲ. ಒಬ್ಬ ಅಣ್ಣನಿಗೆ ಮೆಡಿಕಲ್ ಕಾಲೇಜ್ ಇದೆ, ಎರಡೆರಡು ಇಂಜಿನಿಯರಿಂಗ್ ಕಾಲೇಜ್ ಇದೆ, ಇದು ಡೀಮ್ಡ್ ಯೂನಿವರ್ಸಿಟಿ ಇದೆ. ಆದರೆ ಮಿಕ್ಕಿದ ತಂಗಿಗಳಿಗೆ ಅಣ್ಣನಿಗೆ ಯಾವುದೇ ಸಂಬಂಧ ಅದರಲ್ಲಿಲ್ಲ. ಆ ರೀತಿ ನಮ್ಮ ಜೀವನವನ್ನು ನಾವು ನಡೆಸ್ಕೊಂಡು ಬಂದಿದ್ದೇವೆ. ಇದನ್ನು ಇತರ ಮಕ್ಕಳ ಜೊತೆ ಹಂಚಿಕೊಳ್ಳಬೇಕು. ಯಾಕಂದರೆ ಈ ಸಾಮಾಜಿಕ ಬದಲಾವಣೆ ಬರಬೇಕಾದ್ರೆ ನಿಮ್ಮಿಂದ, ಯುವಕ ಯುವತಿಯರಿಂದ ಸಾಧ್ಯವಿದೆ, ನನ್ನ ವಯಸ್ಸಿನವರಿಂದ ಸಾಧ್ಯವಿಲ್ಲ ಅನ್ನೋ ಹಿನ್ನೆಲೆಯಲ್ಲಿ 1834 ಶಾಲಾ ಕಾಲೇಜಿಗೆ ಹೋಗಿದ್ದೇನೆ ನಾನು. ಮಾಡಬೇಕು. ಆದರೆ ಅದು ಸೇವೆ ಮಾಡೋದಕ್ಕೆ ಬರಬೇಕು ಹೊರತು ಹಣ ಮಾಡೋಕ್ಕಲ್ಲ. ಎಲ್ಲ ಹುದ್ದೆಯಲ್ಲೂ ಕೂಡ ಒಳ್ಳೆ ಸಂಬಳ ಸಿಗ್ತದೆ ಇವತ್ತು. ಸರ್ಕಾರಿ ಹುದ್ದೆಯಲ್ಲಿ ಪೆನ್ಷನ್ ಬೇರೆ ಇದೆ. ಆದರೆ ಈ ದುರಾಸೆ ಅನ್ನೋದು ನಿಮ್ಮಲ್ಲಿ ಬಂದರೆ ಅದು ವೃತ್ತಿ ಆಗ್ತದೆ ಹೊರತು ಅದು ಸೇವೆ ಆಗಲ್ಲ. ಇನ್ನೊಂದು ಉದಾಹರಣೆ ಕೊಡ್ತೇನೆ. 2009ರಲ್ಲಿ ಕೊಪ್ಪಳಿಂದ ಒಬ್ಬರು ಬರ್ತಾರೆ ವ್ಯಕ್ತಿ. ಏನಪ್ಪ ಸಮಸ್ಯೆ ಅಂತ ಕೇಳಿದೆ. ಸ್ವಾಮಿ, ನನಗೊಂದು ಹೆಣ್ಣು ಮಗಳು ಹುಟ್ಟಿದ್ದಾಳೆ, ಅದಕ್ಕೆ ತಪ್ಪಪ್ಪ ಅಂತ ಕೇಳಿದೆ. ಇಲ್ಲ ಸ್ವಾಮಿ, ಸರ್ಕಾರದ ಒಂದು ಯೋಜನೆ ಇದೆ, ಭಾಗ್ಯಲಕ್ಷ್ಮಿ ಅನ್ನುವ ಯೋಜನೆ. ಆ ಯೋಜನೆ ಪ್ರಕಾರ ಬಡ ಕುಟುಂಬಕ್ಕೆ ಹುಟ್ಟಿದಂಥ ಹೆಣ್ಣು ಮಕ್ಕಳಿಗೆ ಒಂದಿಷ್ಟು ಅನುದಾನ ಕೊಡಬೇಕು. ನಾನು ಬಡವ ಸರ್, ನನ್ಗೆ ಕೊಡ್ತಾ ಇಲ್ಲ ಅಂತ ಬೇಸರ ಪಟ್ಕೊಂಡ. ಅವನನ್ನು ನಂಬಿ ಒಬ್ಬ ಅಧಿಕಾರಿಯನ್ನು ಕೊಪ್ಪಳಿಗೆ ಕಳಿಸಿದೆ, ವಿಚಾರಣೆ ಮಾಡಿ ವರದಿ ಕೊಡಿ ಅಂತ. ಆ ಅಧಿಕಾರಿ ಕೊಟ್ಟ ವರದಿ ಪ್ರಕಾರ ಈತನ ಪತ್ನಿ ಮತ್ತೊಬ್ಬಳು ಸಂಗಾತಿ 9 ಕಿಲೋಮೀಟರ್ ನಡ್ಕೊಂಡು ಜಿಲ್ಲಾ ಆಸ್ಪತ್ರೆಗೆ ಹೆರಿಗೆಗೆ ಅಂತ ಆಕೆ ಬರ್ತಾಳೆ. ಇನ್ನೊಬ್ಳು ಗರ್ಭಿಣಿ ಅಲ್ಲ. ಯಾಕಂದ್ರೆ ಆ ಯೋಜನೆಯಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಹುಟ್ಟಿದಂತಹ ಹೆಣ್ಣು ಮಕ್ಕಳು ಬಡ ಕುಟುಂಬಕ್ಕೆ ಸೇರಿದಂತಹ ಹೆಣ್ಣು ಮಕ್ಕಳು ಅನ್ನೋ ಒಂದು ಪ್ರಿಸಂಪ್ಷನ್ ಇದೆ. ಬೇರೆ ಸಾಕ್ಷಿ ಇಲ್ಲದೆ ಇದ್ರೆ ಆ ಪ್ರಿಸಂಪ್ಷನ್ ಮೇರೆಗೆ ಆ ಮಗುವಿಗೆ ಅನುದಾನ ಸಿಗಬೇಕು. ಆ ಕಾರಣಕ್ಕಾಗಿ ಅವರು ಅಷ್ಟು ನಡ್ಕೊಂಡು ಬಂದಿದ್ರು ಜಿಲ್ಲಾ ಆಸ್ಪತ್ರೆಗೆ. ಆದರೆ ಅಲ್ಲಿ ಸಿಬ್ಬಂದಿ ಹೇಳ್ತಾರೆ, ಹಣ ಬರುವವರೆಗೆ ಹಣ ಕೇಳ್ತಾರೆ. ಆಕೆ ಹತ್ರ ಹಣ ಇರಲಿಲ್ಲ. ಜೊತೆ ಬಂದವಳನ್ನ ಊರಿಗೆ ಕಳಿಸ್ತಾಳೆ ಹಣ ತನ್ನಿ ಅಂತ. ಅಷ್ಟು ಹೊತ್ತಿಗೆ ಹಣ ಬರುವವರೆಗೆ ಇಲ್ಲಿ ಕೂತ್ಕೊಳ್ಬೇಡಿ, ಹೊರಗೆ ಕೂತ್ಕೊಳ್ಳಿ ಅಂತಾರೆ. ಆವಾಗ ಗರ್ಭಿಣಿ ಹೆಂಗಸು ಮಾರ್ಗ ದಾಟಿ ಬಸ್ ಸ್ಟಾಪಲ್ಲಿ ಕೂತಿರ್ತಾಳೆ. ಹಣ ಬರುವ ಮೊದಲು ಹೆರಿಗೆ ಬಸ್ ಸ್ಟಾಪಲ್ಲಿ ಆಗ್ತದೆ. ಕೈ ತುಂಬ ಸಂಬಳ ಕೊಡ್ತಾರೆ ಸಿಬ್ಬಂದಿಗೆ. ಅವರ ಕರ್ತವ್ಯ, ಅವರ ಮಾನವೀಯತೆ ಎಲ್ಲಿದೆ? ಅಂತಹ ವ್ಯಕ್ತಿಗಳಾಗಬೇಡಿ. ನಾನು ಆ ವರದಿಯ ಆಧಾರದ ಮೇಲೆ ಸರ್ಕಾರಕ್ಕೆ ಒಂದು ವರದಿ ಕಳಿಸಿದೆ. ಅದರಲ್ಲಿ ನಾನು ಬರೆದೆ, ಕಾನೂನಿನಲ್ಲಿ ಒಂದು ಪ್ರಿನ್ಸಿಪಲ್ ಇದೆ, ವೈಕೇರಿಯಸ್ ಲಯಬಿಲಿಟಿ ಅಂತ. ಇಲ್ಲಿ ಲಾಯರ್ ಎಲ್ಲ ಕೂತಿದ್ದಾರೆ. ಜವಾನ ಮಾಡಿದ ತಪ್ಪಿಗೆ ಯಜಮಾನ ಜವಾಬ್ದಾರಿ ಅಂತ ಅದರಲ್ಲಿ ಬರೆದೆ. ನಿಮ್ಮ ಸಿಬ್ಬಂದಿಯಿಂದಾಗಿ ಈಕೆಯ ಹೆರಿಗೆ ಬಸ್ ಸ್ಟಾಪಲ್ಲಿ ಆಯಿತು, ಅದಕ್ಕೆ ನೀವು ಜವಾಬ್ದಾರಿ, ನೀವು ಕೊಡಬೇಕು ಅಂತ ಕೊಟ್ಟರು. ಆದರೆ ಎಷ್ಟು ಜನ ಲೋಕಾಯುಕ್ತಕ್ಕೆ ಬರ್ಬೋದು? ಎಷ್ಟು ಜನ ಇವತ್ತು ಆಸ್ಪತ್ರೆಗೆ ಹೋಗಿ ಅದೇ ಪರಿಸ್ಥಿತಿಯಲ್ಲಿ ಇರ್ತಾರೆ? ಇದ್ದವರಿಗೆ ಈ ಸಮಸ್ಯೆ ಇಲ್ಲ, ಇಲ್ಲದವರ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಣ. ಇನ್ನೊಂದು ಉದಾಹರಣೆ ಕೊಟ್ಟು ಮಾತಿಗೆ ವಿರಾಮ ಕೊಡ್ತೇನೆ. 2011ರಲ್ಲಿ
ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಸಂತೋಷ್ ಹೆಗಡೆರವರನ್ನ ವೈಟ್ ಫೀಲ್ಡ್ ವಕೀಲರ ಸಂಘದ ವತಿಯಿಂದ ಸನ್ಮಾನಿಸಲಾಯಿತು. ಹಾಗೆಯೇ ಈ ಒಂದು ಕಾರ್ಯಕ್ರಮದ ರೂವಾರಿಗಳಾಗಿದ್ದಂತಹ ಎಲ್ಲ ಮುಖಂಡರುಗಳು, ಗಣ್ಯರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಈ ದಿನ ನಮ್ಮ ವೈಟ್ ಫೀಲ್ಡ್ ವಕೀಲರ ಸಂಘ, ಪಾಲಿಟೆಕ್ನಿಕ್ ಕಾಲೇಜ್ ಹಾಗೂ NSS ವತಿಯಿಂದ ಈ ದಿವಸ ನಮ್ಮ ವೈಟ್ ಫೀಲ್ಡ್ ಭಾಗದಲ್ಲಿ ಏನು ಹೆಚ್ಚುತ್ತಾ ಇರ್ತಕ್ಕಂತಹ ಏನು ಈ ಮಾದಕ ವಸ್ತುಗಳ ಹಾವಳಿ ಒಂದು ತಪ್ಪಿಸಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಕಾಲೇಜುಗಳಲ್ಲಿ, ಶಾಲೆಗಳಲ್ಲಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋ ಮುಖಾಂತರ ಈ ದಿವಸ ನಾವು ಪಾಲಿಟೆಕ್ನಿಕ್ಕಲ್ಲಿ, ನಾವು ಸರ್ಕಾರಿ ಪಾಲಿಟೆಕ್ನಿಕ್ ಇಮ್ಮಡಿಹಳ್ಳಿನಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಗೌರವಾನ್ವಿತ ಸಂತೋಷ್ ಹೆಗಡೆ ಅವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ, ಅವರು ಹಲವಾರು ವಿಚಾರಗಳನ್ನು ತಿಳಿಸಿ ಹಾಗೂ ನಮ್ಮ ವಕೀಲರ ಸಂಘದ ಎಲ್ಲ ಸದಸ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರ ವಿಚಾರಧಾರೆಗಳನ್ನು ಮಕ್ಕಳಿಗೆ ತಿಳಿಸಿದ್ದಾರೆ. ಇದರ ಮುಖೇನ ಮಕ್ಕಳಿಗೆ ತುಂಬ ಅರಿವು ಮೂಡಿಸುವಂಥ ಕಾರ್ಯಕ್ರಮ ಆಗಿದೆ. ಅವರು ಇದನ್ನು ಅಳವಡಿಸ್ಕೊಂಡು ಮುಂದೆ ಅವರ ಜೀವನದಲ್ಲಿ ಇದನ್ನು ಒಂದು ಉತ್ತಮ ಸಮಾಜವನ್ನು ಕಟ್ಟೋದಕ್ಕೆ ಅನುಕೂಲ ಆಗುತ್ತೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಅಂತೆಯೇ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ವೈಟ್ ಫೀಲ್ಡ್ ವಕೀಲರ ಸಂಘ ಏನು ಏನು ನಾವು ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಇಂತೆ ನಾವು ಮುಂದುವರಿಸ್ಕೊಂಡು ನಮ್ಮ ಎಲ್ಲ ಸಂಘದ ಸದಸ್ಯರು ಸಹಕಾರವನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಪಡ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ ಅಂತ ನಾವು ಈ ಮುಖೇನ ಹೇಳೋಕ್ಕೆ ಇಷ್ಟ.
ದಿನ ನಮ್ಮ ವೈಟ್ ಫೀಲ್ಡ್ ವಕೀಲರ ಸಂಘದ ವತಿಯಿಂದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಇಮ್ಮಡಿಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದಂತಹ NSS ಸಹಯೋಗದೊಂದಿಗೆ ಮಾದಕ ವಸ್ತುಗಳ ಬಳಕೆ, ನಿಯಂತ್ರಣ ಮತ್ತು ಅದರ ಪರಿಣಾಮಗಳ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆ ಕಾರ್ಯಕ್ರಮಕ್ಕೆ ಮಾನ್ಯ ಲೋಕಾಯುಕ್ತ ನಿವೃತ್ತ ನ್ಯಾಯಾಧೀಶರಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಹೆಗಡೆ ಅವರು ಬಂದು ಅವರು ಈ ಸಭೆ ಮುಖಾಂತರ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟು ಯಾವ ರೀತಿ ಭ್ರಷ್ಟಾಚಾರ ನಿಯಂತ್ರಣ ಮಾಡಿದರು ಅವರು, ಆ ನಂತರ ಇನ್ನೂ ಹಲವಾರು ಈ ಕಾರ್ಯಕ್ರಮದ ಬಗ್ಗೆ ಮಾತಾಡಿ ಈ ಕಾರ್ಯಕ್ರಮದ ಮುಖ್ಯ ಮಾದಕ ವಸ್ತುಗಳ ನಿಯಂತ್ರಣದ ಬಗ್ಗೆ ತುಂಬ ತಿಳುವಳಿಕೆ ಕೊಟ್ಟು ಮಕ್ಕಳಿಗೆ ಉಪಯೋಗವಾಗುವಂತಹ ವಿಚಾರಗಳನ್ನು ಹೇಳಿ ಈ ಭಾಗದಲ್ಲಿ ಒಂದು ಮಾದಕ ವಸ್ತುಗಳ ನಿಯಂತ್ರಣದ ಬಗ್ಗೆ ತುಂಬ ಒಳ್ಳೆಯ ಉತ್ತಮವಾದಂಥ ಕಾರ್ಯಕ್ರಮ ಆಯೋಜನೆ ಮಾಡಿಕೊಳ್ಳಲಾಗಿತ್ತು ಅಂತ ಹೇಳ್ತಾ ಈ ಮಾತುಗಳನ್ನು ಮುಗಿಸ್ತೀನಿ.
ಹಾಗೆಯೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಇನ್ನಿತರೆ ಮುಖಂಡರುಗಳು ಕೂಡ ತಮ್ಮ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ವೈಟ್ ಫೀಲ್ಡ್ ವಕೀಲರ ಸಂಘ ಹಲವಾರು ತನ್ನ ಸಂಘಟನೆ ಜೊತೆ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾ ಬಂದಿದೆ. ಅದರಲ್ಲಿ ಇವತ್ತು ಈ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ವೈಟ್ ಫೀಲ್ಡಲ್ಲಿ ಏನು ಕಾನೂನು ಅರಿವು, ಡ್ರಗ್ಸ್ನ ನಾವು ಯಾವ ಥರ ಬಳಕೆ ಮತ್ತು ಅದರ ದುಷ್ಪರಿಣಾಮ, ಅದರ ಬಗ್ಗೆ ಇವತ್ತೇನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು, ಅದು ಯಶಸ್ವಿಯಾಗಿ ನಡೆಯಲಿಕ್ಕೆ ವೈಟ್ ಫೀಲ್ಡ್ ವಕೀಲರ ಸಂಘ ಅದಕ್ಕೆ ಮುಖ್ಯ ಕಾರಣ. ಅವರು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ಪ್ರತಿ ಬಾರಿ ಎಲ್ಲ ಸಮಾಜಮುಖಿ ಕಾರ್ಯಗಳಲ್ಲಿ ಅವರು ತಮ್ಮನ್ನು ತೊಡಗಿಸ್ಕೊಳ್ತಾ ಇದ್ದಾರೆ. ಅದರ ಅಧ್ಯಕ್ಷರಾದಂಥ ಪ್ರವೀಣ್ ಕುಮಾರು ಮತ್ತು ಹಲವಾರು ಸಂಘದ ಪದಾಧಿಕಾರಿಗಳಿಗೆ ನಾನು ಧನ್ಯವಾದವನ್ನು ತಿಳಿಸ್ತೇನೆ. ಹಾಗಾಗಿ ಇನ್ನೂ ಹೆಚ್ಚಿನ ರೀತಿ ಇದೇ ರೀತಿ ಕಾರ್ಯಕ್ರಮಗಳನ್ನು ಅವರು ಹಮ್ಮಿಕೋಬೇಕು, ಮತ್ತು ನಮ್ಮ ವೈಟ್ ಫೀಲ್ಡ್ ವಕೀಲರ ಸಂಘದ ಹೆಸರು ಇನ್ನೂ ಉತ್ತುಂಗಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ವೈಟ್ಫೀಲ್ಡ್ ಭಾಗದಲ್ಲಿ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಲ್ಲಿ ಇಮ್ಮಡಿಹಳ್ಳಿ ಗ್ರಾಮದಲ್ಲಿ ವೈಟ್ ಫೀಲ್ಡ್ ಅಡ್ವೊಕೇಟ್ ಅಸೋಸಿಯೇಷನ್ ಕಡೆಯಿಂದ ಏನು ಪ್ರೋಗ್ರಾಮ್ ನಾವು ಹಮ್ಮಿಕೊಂಡಿದ್ವೋ ಆ ಪ್ರೋಗ್ರಾಮ್ ಸೂಪರ್ ಸಕ್ಸಸ್ ಆಗಿದೆ. ಮಾದಕ ವಸ್ತುಗಳ ಬಳಕೆ, ಅದರಿಂದ ಬರೋ ದುಷ್ಪರಿಣಾಮಗಳ ಬಗ್ಗೆ ಏನು ನಾವು ಇವತ್ತು ಪ್ರೋಗ್ರಾಮ್ ಏರ್ಪಾಟು ಮಾಡಿದ್ವು, ಸೂಪರ್ ಸಕ್ಸಸ್ ಆಗಿ ನಡೆದಿದೆ. ಅದು ಮಾತ್ರ ಅಲ್ಲದೆ ಮಕ್ಕಳಿಗೆ ಪೋಕ್ಸೋ ಆ್ಯಕ್ಟ್ ಬಗ್ಗೆ ಮತ್ತು ಅವರು ಲಾ ಬಗ್ಗೆ, ಕಾನೂನಿನ ಬಗ್ಗೆ ಅರಿವು ನೆರವು ಕಾರ್ಯಕ್ರಮ ಇಟ್ಕೊಂಡಿರೋದ್ರಿಂದ ಈ ಭಾಗದ ಮಕ್ಕಳಿಗೆ ಕಾನೂನಿನ ಅರಿವು ಗೊತ್ತಾಗಿದೆ. ಸೊ ಈ ಪ್ರೋಗ್ರಾಮ್ ಸಕ್ಸಸ್ಫುಲ್ ಆಗೋದಕ್ಕೆ ಲೋಕಾಯುಕ್ತ ಅಂದರೆ ನ್ಯಾಯವಾದಿ ಸಂತೋಷ್ ಹೆಗ್ಡೆ, ಸಂತೋಷ್ ಹೆಗ್ಡೆ ಅಂದರೆ ಲೋಕಾಯುಕ್ತ ಅಂತ ನೆನಪು ಬರುತ್ತೆ ನಮಗೆ. ಸೊ ಶ್ರೀಯುತ ಸಂತೋಷ್ ಹೆಗ್ಡೆರವರು ಈ ಪ್ರೋಗ್ರಾಮ್ಗೆ ಬಂದು ಮಕ್ಕಳಿಗೆಲ್ಲ ಒಳ್ಳೆಯ ಮಾತು ಹೇಳಿದ್ದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದ.
ಇಂದು ಗೌರ್ಮೆಂಟ್ ಪಾಲಿಟೆಕ್ನಿಕ್ ಕಾಲೇಜ್ ಇಮ್ಮಡಿಹಳ್ಳಿ ಇಲ್ಲಿ ಇದು ಮಾದಕ ವಸ್ತುಗಳ ಮಾರಾಟ, ಬಳಕೆ ಮತ್ತು ದುಷ್ಪರಿಣಾಮ ಇದರ ಬಗ್ಗೆ ಒಂದು ಕಾನೂನಿನ ಅರಿವು ಮಕ್ಕಳಲ್ಲಿ ಮೂಡಿಸಬೇಕಂತೇಳ್ಬಿಟ್ಟು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಇಂದು ವಿಶ್ರಾಂತ ನ್ಯಾಯಾಧೀಶರು ಹಾಗೂ ಲೋಕಾಯುಕ್ತರಾದಂಥ ಶ್ರೀ ಜಸ್ಟಿಸ್ ಸಂತೋಷ್ ಹೆಗ್ಡೆ ಅವರು ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದರು. ವೈಟ್ ಫೀಲ್ಡ್ ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿಯವರು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಒಂದು ಯಶಸ್ವಿಯಾಗಿ ನಾವು ಇವತ್ತು ನೆರವೇರಿಸಿದ್ದೇವೆ. ಮಕ್ಕಳಲ್ಲಿ ಈ ಮಾದಕ ದ್ರವ್ಯಗಳ ದುಷ್ಪರಿಣಾಮ ಏನು, ಮಾದಕ ದ್ರವ್ಯ ಅಂದರೆ ಏನು, ಆಮೇಲೆ ಇದರದ್ದು ಮಾರಾಟದ ವ್ಯಾಪ್ತಿಯಲ್ಲಿ ಏನೇನು ಬರುತ್ತೆ ಅನ್ನೋ ಒಂದು ಸಾಕಷ್ಟು ಮಾಹಿತಿಯನ್ನು ಇವತ್ತು ಮಕ್ಕಳಿಗೆ ಕೊಟ್ಬಿಟ್ಟು ಅವರಲ್ಲಿ ಇದರ ಅರಿವು, ಆಮೇಲೆ ಅವರ ಸುತ್ತಮುತ್ತ ಇಂತಹ ಒಂದು ಏನಾದರೂ ಘಟನೆಗಳು ಅಥವಾ ಏನಾದರೂ ಅನುಮಾನಾಸ್ಪದವಾಗಿ ಏನಾದರೂ ವ್ಯವಹಾರ ನಡೀತಾ ಇದ್ದಲ್ಲಿ ಅವರು ಯಾರಿಗೆ ಇದನ್ನು ತಲುಪಿಸಬೇಕು ಅನ್ನೋ ಒಂದು ಅರಿವು.
ಒಟ್ಟಿನಲ್ಲಿ ಇಂದಿನ ಯುವ ಪೀಳಿಗೆ ಅದ್ಯಾಕೋ ಚಟಗಳ ದಾಸರಾಗ್ತಿದ್ದಾರಾ, ಹಾಗೆ ಚಟಗಳಿಗೆ ಬಲಿಯಾಗ್ತಿದ್ದಾರಾ, ಇದರ ಬಗ್ಗೆ ಅರಿವು ಮೂಡಿಸುವಂತಹ ಜವಾಬ್ದಾರಿಯನ್ನ ಸಮಾಜವೇ ತೆಗೆದುಕೊಳ್ಳಬೇಕಾಗುತ್ತದೆ. ಆ ಒಂದು ದುಷ್ಪರಿಣಾಮಗಳ ಬಗ್ಗೆ ನಾವುಗಳು ಆ ಒಂದು ಸೇವನೆ ಮಾಡುವಂತಹ ವ್ಯಸನಗಳಿಗೆ ಜಾಗೃತಿಯನ್ನ ಮೂಡಿಸಿದಾಗಷ್ಟೇ ಅವರನ್ನ ಮುಖ್ಯ ವಾಹಿನಿಗೆ ಕರೆತರಬಹುದು ಎಂಬುದೇ ಇದಕ್ಕಾಗಿಯೇ ವೈಟ್ ಫೀಲ್ಡ್ ವಕೀಲರ ಸಂಘದ ವತಿಯಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಇಂತಹ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚಾಗಿ ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳು ಆಗಬೇಕಿದೆ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.